ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ. ಸಾರ್ವಜನಿಕ ಗ್ರಂಥಾಲಯರ ಓದುಗರ ಬಳಗದ ಹೋರಾಟ ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ. ಈ ಕೂಡಲೇ ಶೌಚಾಲಯದ ಸಿಬ್ಬಂದಿಯನ್ನು ನೇಮಿಸಿ, ನೇಮಿಸಿ.
AIDYO ಮತ್ತು ಸಾರ್ವಜನಿಕ ಗ್ರಂಥಾಲಯದ ಓದುಗರ ಬಳಗದಿಂದ ನಗರದ ಕೇಂದ್ರ ಗ್ರಂಥಾಲಯ ಕುವೆಂಪು ನಗರ ಶಾಖೆಯ ಮುಂದೆ ಗ್ರಂಥಾಲಯದ ಮೂಲಭೂತ ಸೌಲಭ್ಯಗಳಿಗಾಗಿ ಪ್ರತಿಭಟನೆ ನಡೆಯಿತು. ನಂತರ ಗ್ರಂಥಪಾಲಕರಿಗೆ ಮತ್ತು ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು. ಉಪನಿರ್ದೇಶಕರಾದ ಬಿ ಮಂಜುನಾಥರವರು ಮನವಿ ಸ್ವೀಕರಿಸಿ ಎರಡು ವಾರದೊಳಗೆ ಹೊಸ ನೀರಿನ ಘಟಕ ಸ್ಥಾಪಿಸಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುತ್ತೇವೆ, ಶೌಚಾಲಯಗಳ ದುರಸ್ತಿ ಹಾಗೂ ಹೊರಾಂಗಣದಲ್ಲಿ ಬೆಳೆದಿರುವ ಗಿಡ ಗಂಟಿಗಳನ್ನು ಸ್ವಚ್ಛಗೊಳಿಸಲು ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ಭರವಸೆ ನೀಡಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ AIDYO ಜಿಲ್ಲಾ ಅಧ್ಯಕ್ಷರಾದ ಸುನಿಲ್ ಟಿಆರ್ ಅವರು ಮಾತನಾಡುತ್ತಾ, ಮೈಸೂರಿನ ಕುವೆಂಪು ನಗರದಲ್ಲಿರುವ ಸರ್ಕಾರಿ ಸಾರ್ವಜನಿಕ ನಗರ ಕೇಂದ್ರ ಗ್ರಂಥಾಲಯದಲ್ಲಿ ಪ್ರತಿದಿನ ನೂರಾರು ಜನ ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಓದುತ್ತಾರೆ. ಆದರೆ ಗ್ರಂಥಾಲಯದಲ್ಲಿ ಮೂಲಭೂತ ಅವಶ್ಯಕತೆಗಳ ಕೊರತೆ ಎದ್ದು ಕಾಣುತ್ತಿದೆ. ಅವಶ್ಯಕತೆಗೆ ತಕ್ಕಂತೆ ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಮತ್ತು ನಿರ್ವಹಣೆ ಇಲ್ಲದಿರುವುದರಿಂದ ಓದುಗರರು ದಿನನಿತ್ಯ ಕಷ್ಟಪಡುವಂತಾಗಿದೆ. ಸಮಾಜದಲ್ಲಿ ಓದುಗರ ಸಂಖ್ಯೆ ಕ್ರಮೇಣ ಕ್ಷೀಣಿಸುತ್ತಿರುವುದು ತಮಗೂ ಗೊತ್ತಿರುವ ವಿಷಯವೇ. ಇದರ ಮಧ್ಯೆಯೂ ನೂರಾರು ಜನ ಗ್ರಂಥಾಲಯಕ್ಕೆ ಬಂದು ಓದುತ್ತಿರುವುದನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕೆಲಸ ಆಗಬೇಕು. ಜೊತೆಗೆ ಸಾರ್ವಜನಿಕ ಹಣದಲ್ಲಿ ಸರ್ಕಾರಿ ಗ್ರಂಥಾಲಯ ತೆರೆದ ಮೇಲೆ ಅದಕ್ಕೆ ಬೇಕಾಗುವ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸುವುದು ಇಲಾಖೆಯದ್ದೇ ಕರ್ತವ್ಯ. ಜ್ಞಾನಾರ್ಜನೆಗೆ ಬರುವ ಓದುಗರಿಗೆ ಉತ್ತಮ ವಾತಾವರಣ ನಿರ್ಮಿಸಲು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು.
ಇವತ್ತಿಲ್ಲೆಲ್ಲ ಸಹಿ ಸಂಗ್ರಹಣೆ ಮಾಡ್ತಿದೀವಿ, ಸಂಬಂಧಪಟ್ಟವ್ರ ಮನವಿ ಕೊಡ್ತಿದೀವಿ ಅಂತೇಳಿ ಎಚ್ಚೆತ್ಕೊಂಡು ನಿನ್ನೆಯಿಂದ ಇವತ್ತು ಕೆಲಸಗಳು ಪ್ರಾರಂಭ ಆಗಿದೆ. ಇಲ್ಲಿವರೆಗೆ ಯಾಕಾಗಿರ್ಲಿಲ್ಲ ಅನ್ನೋದು ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಎಲ್ಲಿವರೆಗೆ ನಾವು ಒಗ್ಗಟ್ಟಾಗಿ ನಿಂತು ಕೇಳಲ್ಲ ಅಲ್ಲಿವರೆಗೂ ಇಂಥ ಸಮಸ್ಯೆಗಳು ಇದ್ದೇ ಇರುತ್ತೆ. ಇದು ಬರೀ ಗ್ರಂಥಾಲಯದ ಸಮಸ್ಯೆ ಅಂತ ಅಲ್ಲ, ಇಂಥ ಹಲವಾರು ನಾಗರಿಕರ, ವಿದ್ಯಾರ್ಥಿ ಯುವಕರ, ಜನಗಳ ಸಮಸ್ಯೆಗಳನ್ನ ತಗೊಂಡು ನಾವು ದನಿ ಎತ್ತಬೇಕಾಗತ್ತೆ. ಅವಾಗ್ಲೇ ನಮ್ಮನ್ನ ಆಳುವಂತ ಸರ್ಕಾರಗಳ ಗಮನ ಹರಿಸೋದು. ಆಗ್ಲೇ ನಮ್ಮ ಹಿರಿಯರು ಒಬ್ರು ಹೇಳ್ತಾ ಇದ್ರು, ಆ ಕಾರ್ಪೊರೇಷನ್ ಅವರಾಗ್ಲಿ ಸರ್ಕಾರದವರಾಗ್ಲಿ ಸೆಸ್ನ ಅಂದ್ರೆ ತೆರಿಗೆನ ಕಲೆಕ್ಟ್ ಮಾಡ್ತಾರೆ ಮೇಂಟೆನೆನ್ಸ್ಗೆ, ನಮ್ಮ ನಿಮ್ಮ ತೆರಿಗೆ ದುಡ್ಡು. ಆದ್ರೆ ಆ ತೆರಿಗೆ ದುಡ್ಡು ಎಲ್ಲಿ ಹೋಗ್ತಿದೆ ಅನ್ನೋದು ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಕನಿಷ್ಠ ಯಾರೋ ಒಬ್ರು ದಾನಿಗಳು ತಂದು ಹಾಕ್ಸಿರೋ ಇದನ್ನು ಕೂಡ ರಿಪೇರಿ ಮಾಡ್ಸಕ್ಕಾಗಲ್ಲ, ಒಂದ್ ಮೇಂಟೆನೆನ್ಸ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇನ್ನೇನಾಗುತ್ತೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಹಕ್ಕೊತ್ತಾಯಗಳನ್ನ ಪ್ರಾರಂಭದಲ್ಲಿ ಸಾಂಕೇತಿಕವಾಗಿ ಇಲ್ಲೊಂದು ಪ್ರತಿಭಟನೆ ತರ ಒಂದ್ ಐದ್ ನಿಮಿಷ ಮಾಡಿ ಮನವಿ ಪತ್ರನ ನಾವು ಬರ್ದು ಸೈನ್ ಹಾಕ್ಸಿ ಗ್ರಂಥಪಾಲಕರಿಗೆ ಮತ್ತೆ ಪೀಪಲ್ಸ್ ಪಾರ್ಕ್ ಹತ್ರ ಉಪನಿರ್ದೇಶಕರ ಕಚೇರಿ ಇದೆ, ಅಲ್ಲಿ ನಾವು ತಗೊಂಡೋಗೋ ಡೆಲಿಗೇಷನ್ ಹೋಗಿ ಕೊಟ್ಟು ಮಾತಾಡ್ಕೊಂಡ್ ಬರೋಣ. ಮುಂದಿನ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲಿಲ್ಲ ಅಂದ್ರೆ ಒಂದು ಈಗ ಆಲ್ರೆಡಿ ಸಾರ್ವಜನಿಕ.
ಗ್ರಂಥಾಲಯದ ಓದುಗರಾದ ಶಿವಾನಂದ್ ಅವರು ಮಾತನಾಡುತ್ತಾ, ಈ ಹಿಂದೆ ವಾಟರ್ ಪ್ಯೂರಿಫೈಯರ್ ಅನ್ನು ನಮ್ಮ ಹಣದಲ್ಲೇ ರಿಪೇರಿ ಮಾಡಿಸಿದ್ದೆವು. ಅದು ಮತ್ತೆ ದುರಸ್ತಿಗೆ ಬಂದಿದೆ. ಗ್ರಂಥಾಲಯದ ಹೊರಾಂಗಣದಲ್ಲಂತೂ ಕಳೆ ಬೆಳೆದು ಕಸ ತೊಟ್ಟಿಯಂತಾಗಿದೆ. ಅಲ್ಲಿ ಕುಳಿತು ಊಟ ಮಾಡಲು ಕೂಡ ಒಂದು ವ್ಯವಸ್ಥೆ ಇಲ್ಲ. ಈ ಸಮಸ್ಯೆ ಪರಿಹರಿಸಬೇಕು ಎಂದರು. ಇನ್ನೊಬ್ಬ ಓದುಗರರು ಮಾತನಾಡುತ್ತಾ, ನಮ್ಮಿಂದ ಸಂಗ್ರಹಿಸುವ ತೆರಿಗೆಯಲ್ಲಿ ಗ್ರಂಥಾಲಯ ಸೆಸ್ ಅನ್ನು ತೆಗೆದುಕೊಳ್ಳಲಾಗುತ್ತದೆ. ಇದನ್ನು ಸರಿಯಾದ ಸಂದರ್ಭಕ್ಕೆ ಲೈಬ್ರರಿಗಳ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದರೆ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ ಎಂದರು. ಈ ಸಂದರ್ಭದಲ್ಲಿ AIDYO ಪರವಾಗಿ ಸುಮಾ ಎಸ್, ಜಿಲ್ಲಾ ಕಾರ್ಯದರ್ಶಿ ನಿತುಶ್ರೀ, ಪೂರ್ಣಿಮಾ ಮತ್ತು ರಂಜಿತ್ ಹಾಗೂ ಕುವೆಂಪು ನಗರ ಗ್ರಂಥಾಲಯದಲ್ಲಿ ಓದುಗರಾದ ಅನೂಪ್, ಮೌನೇಶ್, ರವಿ, ವೀರೇಶ್, ಮೇಘಾ, ಮಾಲಾ, ಮಮತಾ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.